ಇಲ್ಲೇ ಆಡೋಣ ಕುಂಟೆಬಿಲ್ಲೆ, ಸರಿನಾ? ಇಲ್ಲಿ ನೆರಳೈತಲ್ವಾ ಆ ಮರದ್ದು, ಅದಕ್ಕೋಸ್ಕರ. ಆ ಕಡೆ ಬಿಸಿಲಿರುತ್ತೆ, ಬೇಡ, ಇಲ್ಲೇ ಆಡೋಣ, ಸರಿನಾ?
ಹ್ಞೂ, ಇಲ್ಲೇ ಆಡೋಣ ಬಿಡು, ನೆರಳೈತೆ, ಚೆನ್ನಾಗಿರುತ್ತೆ. ಇಲ್ಲೇ ಆಡ್ರಮ್ಮ, ಮರದ್ದು ನೆರಳು ಚೆನ್ನಾಗೈತೆ, ಬಿಸಿಲಲ್ಲಿ ಬೇಡ, ಆಮೇಲೆ ಚೆನ್ನಾಗಿರೋದಿಲ್ಲ ನೋಡು. ಬಿಸಿಲಲ್ಲಿ ಆಟ ಆಡಿದ್ರೆ ಹುಷಾರಿಲ್ದಂಗೆ ಆಗ್ಬಿಡ್ತೀರ. ಅವಾಗವಾಗ ನೀರು ಕುಡಿತಾ ಇರಬೇಕು. ಇದು ಬೇಸಿಗೆ ಕಾಲ ಬಂತಲ್ವಾ, ಬೇಸಿಗೆ ಜಾಸ್ತಿ ಇದ್ದಾಗ ನೀರು ಜಾಸ್ತಿ ಕುಡಿಬೇಕು ನೋಡು, ದೊಡ್ಡವರು ಹೇಳ್ತಿರ್ತಾರಲ್ವಾ, ಅದಕ್ಕೋಸ್ಕರ ನೀರು ಚೆನ್ನಾಗಿ ಕುಡಿತಾ ಇರ್ರಿ ಅವಾಗವಾಗ. ಸ್ವಲ್ಪ ಹೊತ್ತು ಬಿಟ್ಕೊಂಡು ಬಿಟ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡ್ರಿ, ಆಮೇಲೆ ಸ್ವಲ್ಪ ಹೊತ್ತು ಬಂದು ಏನಾದರೂ ತಿನ್ನಿ, ಆಮೇಲೆ ಏನಾದರೂ ನೀರು ಕುಡೀರಿ, ಜ್ಯೂಸು ಪಾನ್ಕನೋ ಏನಾದರೂ ಮಾಡ್ಕೊಂಡು ಮಾಡ್ಕೊಂಡು ಕುಡೀರಿ. ಅಲ್ಲೇ ನಿಂಬೆಹಣ್ಣು ಇಟ್ಟಿದ್ದೀನಿ ನಾನು, ಕೆಲಸ ಆಯ್ತಲ್ವಾ, ಕೆಲಸ ಮಾಡ್ತಿರ್ತೀನಿ.
ಹ್ಞೂ ಸರಿ ಕಣಮ್ಮ. ಅಕ್ಕ ಅಕ್ಕ ನಮ್ಮನ್ನು ಸೇರಿಸ್ಕೊಳ್ರೆ ಕುಂಟೆ ಬಿಲ್ಲೆಗೆ, ನಾವು ಚೆನ್ನಾಗಿ ಆಡ್ತೀವಿ ಕುಂಟೆ ಬಿಲ್ಲೆ, ಸರಿನಾ ಅಕ್ಕ? ನಮ್ಮನ್ನು ಸೇರಿಸ್ಕೊಳ್ರೆ ಪ್ಲೀಸ್.
ಲೋ ಸುಬ್ಬು, ನೀವೇನೋ ಹೆಣ್ಮಕ್ಳೇನೋ ಕುಂಟೆ ಬಿಲ್ಲೆ ಆಡೋದಕ್ಕೆ? ಇಲ್ಲಿ ಬಾಲ್ ಐತಲ್ವಾ, ಬಾಲಾಟ ಆಡ್ಕೊ, ಇಲ್ಲಾಂದ್ರೆ ಇದು ಉಯ್ಯಾಲೆ ಆಡ್ರಿ ನೀವಿಬ್ರು, ಸರಿನಾ? ಇಲ್ಲೇ ನೆರಳಲ್ಲಿ ಆಡ್ಕೊಳ್ಳಿ, ದೂರ ಹೋಗ್ಬೇಡ್ರಿ, ಬಿಸಿಲಲ್ಲೆಲ್ಲ ಹೋಗ್ಬೇಡ್ರಿ, ಇಲ್ಲೇ ಆಡ್ಕೊಳ್ಳಿ. ಇಲ್ಲಾಂದರೆ ಲಗೋರಿ ಆಡ್ಕೊಳ್ಳಿ, ಚಿಕ್ಕದು ಇದು ಬಾಲ್ ತಂದ್ಕೊಂಡು ನೀವಿಬ್ರು ಇಲ್ಲೇನು, ಸರಿನಾ?
ಹ್ಞೂ ಸರಿ ಬಿಡಮ್ಮ. ಹಾ ಹಾ ಹಾ, ಇವ್ನು ನೋಡು, ಇವನ್ನ ಸೇರಿಸ್ಕೋಬೇಕಂತೆ ಕುಂಟೆ ಬಿಲ್ಲೆಗೆ. ಇವನೇನೋ ಗರ್ಲ ನೋಡು ಆಡೋದಕ್ಕೆ ಕುಂಟೆ ಬಿಲ್ಲೆ. ನೀನ್ ಬಾಯ್ ಕಣೋ, ನೀನು ಕ್ರಿಕೆಟು ಲಗೋರಿ ಆ ಥರ ಒಂದು ಆಟ ಆಡ್ಕೊ, ನಮ್ ಜೊತೆ ಬರಬೇಡ ನೀನು, ಸರಿನಾ? ಬರೋದಿಲ್ಲ ಹೋಗ್ರೆ, ನೀವೇ ಕುಂಟೆ ಬಿಲ್ಲೆ ಆಡ್ಕೊಳ್ರಿ, ನಾವು ಬಾಲಾಟನೋ ಇಲ್ಲ ಕ್ರಿಕೆಟು ಆಡ್ಕೊಂತೀವಿ. ಏನೋ ಇವ್ರಿಗೊಬ್ರಿಗೆ ಕುಂಟೆ ಬಿಲ್ಲೆ ಇರೋದು, ನಮಗೂ ಬೇರೆ ಆಟಗಳು ಇದ್ದಾವೆ, ಕ್ರಿಕೆಟು ಎಲ್ಲ ಆಡ್ಕೋತೀವಿ, ಇಲ್ಲಾಂದ್ರೆ ಮರ್ಕೋತೀವಿ, ಆ ಥರ ಎಲ್ಲ ಆಡ್ಕೋತೀವಿ. ಏನ್ ನಮ್ಗೇನೋ ಆಟಗಳೇ ಇಲ್ವಾ ಬಾಯ್ಸ್ಗೆ? ಓ ಹೋಗೇ ಹೋಗು, ಹೋಗ್ರು ಆಟ ಆಡ್ಕೊ ಹೋಗ್ರಿ. ಮತ್ತೆ ಯಾಕೆ ಅಕ್ಕ ನಮ್ಮನ್ನು ಸೇರಿಸ್ಕೊಳಕ್ಕ ಕುಂಟೆ ಬಿಲ್ಲೆಗೆ, ನಾವು ಚೆನ್ನಾಗಿ ಆಡ್ತೀವಿ ಅಂತ ರಾಗ ಹೇಳ್ದಿದ್ದು. ಹೋಗ್ತೀವಿ ಬಿಡಮ್ಮ, ಹೋಗ್ತೀವಿ ಬಿಡು.
ಲೋ ಪುಟ್ಟ, ಇಲ್ಲೇ ಬಾಲಾಟ ಆಡ್ಕೊಳ್ರಿ, ಇಲ್ಲಾಂದ್ರೆ ಉಯ್ಯಾಲೆ ಆಡ್ಕೊಳ್ರಿ ಇಬ್ರು, ಒಬ್ರನ್ನೊಬ್ರು ತೂಕೊಳ್ರಿ, ಸರಿನಾ? ಬಿಸ್ಲಿಗೆ ಹೋಗ್ಬೇಡ್ರಿ, ನಾನು ಕೆಲಸ ಐತೆ ನೋಡ್ಕೋತೀನಿ.
ಹ್ಞೂ ಸರಿ ಕಣಮ್ಮ. ರಾಜು ನೋಡು, ನಾನು ಬಾಲ್ ಹೆಂಗ್ ತಿರುಗಿಸ್ತೀನಿ ಅಂತ ನೋಡು, ನನ್ನಂಗೆ ನೀನು ತಿರುಗಿಸ್ತೀಯಾ? ನೋಡು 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 ರಾಜು, ನಾನು ಹೆಂಗ್ ತಿರುಗಿಸ್ತೀನಿ ಅಂತ, ನನ್ಗೆ ಹೆಂಗೆ ಬರುತ್ತೆ ಅಂತ. ನಿನಗೆ ಬರೋದಿಲ್ಲ ಅಲ್ವಾ ಈ ತರ ತಿರುಗಿಸೋದಕ್ಕೆ? ತಿರುಗಿಸು ನೀನು ಒಂದ್ಸಲ ನೋಡೋಣ.
ನೋಡ್ರಿ ನಿನ್ ತಮ್ಮ ಯಾವ ಥರ ತಿರುಗಿಸ್ತಾ ಇದ್ದಾನೆ ಬಾಲ್ನ, ನೋಡ್ರಿ, ನೋಡಿ ನೋಡಿ.
ಹ್ಞೂ, ಅವನು ತುಂಬಾ ಕಲ್ತ್ಕೊಂಡಿದ್ದಾನೆ ನೋಡು. ರಾಜು ನೀನ್ ತಿರುಗಿಸ ಇವಾಗ, ನಿನಗೆ ಬರೋದಿಲ್ಲ ಅಲ್ವೇನೋ, ನನಗೆ ಬರೋದು. ತಿರುಗ್ಸಪ್ಪ ಮತ್ತೆ, ನೀನು ಬರಂಗಿದ್ರೆ ನೀನು ಒಂದ್ಸಲ ತಿರುಗ್ಸಪ್ಪ ನೋಡೋಣ. ನಂಗೂ ಬರುತ್ತೆ ಬಿಡೋ ತಿರುಗ್ಸೋದು, ನಾನು ಟ್ರೈ ಮಾಡ್ತೀನಿ ಒಂದ್ಸಲ ನೋಡುವಂತೆ. ನೋಡು ನೋಡು, ಇವಾಗ ನಾನು ತಿರುಗಿಸ್ತೀನಿ, ಸರಿನಾ? ನೋಡು ನೋಡು, ನಾನು ತಿರುಗಿಸ್ತಾ ಇದ್ದೀನಿ ನೋಡು. ನಿನ್ಗೊಬ್ಬನಿಗೆ ಎಲ್ಲ ಬರೋದು, ಏನು ಬಿಲ್ಡಪ್ ಕೊಡ್ತಾನೆ ಇವನಿಗೊಬ್ಬನಿಗೆ ಬರೋದು ತಿರುಗಿಸೋದಕ್ಕೆ ಅಂತ ಹೇಳ್ಬಿಟ್ಟು. ಮುಕ್ಕಣ ನೀನು ಚೆನ್ನಾಗಿ ತಿರುಗಿಸ್ತೀಯಾ, ನನ್ನಂಗೆ ಕಲ್ತಿದ್ಯಾ ನೋಡು, ನನ್ನ ನೋಡೇ ಕಲ್ತಿದ್ಯಾ ಅಲ್ವಾ ನೀನು ತಿರುಗಿಸೋದು? ಓ ನೀನು ನೋಡಿ ಏನು ಕಲ್ತಿಲ್ಲ ಬಿಡು, ನಂಗೂ ಬರುತ್ತೆ. ನಮ್ಮನೇಲೂ ಬಾಲ್ ಐತೆ, ನಾನು ಕಲ್ತ್ಕೊಂಡಿದ್ದೀನಿ ನಮ್ಮನೆ ಬಾಲಲ್ಲಿ. ಹ್ಞೂ ಸರಿ ಬಿಡಪ್ಪ, ಯಾವುದೋ ಒಂದು.
ನೋಡ್ರಿ ಅಕ್ಕ ಯಾವ ಥರ ತಿರುಗಿಸ್ತಿದ್ದಾರೆ ಇವರಿಬ್ರು ಬಾಲ್ನ, ನಮಗೆ ಬರೋದೇ ಇಲ್ಲ, ಎಷ್ಟು ಕಲ್ತ್ಕೊಂಡಿದ್ದಾರೆ ನೋಡು ಇವರು, ನಮಗಿನ್ನ ಚಿಕ್ಕವರಾದ್ರೂ.
ಹ್ಞೂ, ಕಲ್ತ್ಕೊಳ್ಳಿ ಬಿಡ್ರೆ. ಬರ್ರೆ, ನಾವು ಕುಂಟೆ ಬಿಲ್ಲೆ ಆಡೋಣ. ಅಕ್ಕ ಅಕ್ಕ, ನಾನು ಫಸ್ಟು ಕಣೆ, ನಾನು ಆಡ್ತೀನಿ ಕಣೆ ಫಸ್ಟು, ಪ್ಲೀಸ್ ಕಣೆ. ಓ, ಇವಳಂತೆ ಫಸ್ಟು. ನಾನು ಆಡ್ತೀನಿ ಕಣೆ ಫಸ್ಟು, ನೀನೇನು ಬೇಡ, ನಾನೇ ಆಡ್ತೀನಿ ಫಸ್ಟು.
ನೀವಿಬ್ರು ಬೇಡ, ನಾನು ಫಸ್ಟ್ ಆಡ್ತೀನಿ, ಸರಿನಾ? ಏನ್ರಮ್ಮ, ನಾನು ಫಸ್ಟ್ ಆಡ್ತೀನಿ, ನಾನು ಫಸ್ಟ್ ಆಡ್ತೀನಿ ಅಂತ ಮಾತಾಡ್ಕೊತಾ ಇದ್ದೀರೋ ಇಲ್ಲ ಕಿತ್ತಾಡ್ಕೊತಾ ಇದ್ದೀರೋ?
ಅಜ್ಜಿ, ಅವರು ಕಿತ್ತಾಡ್ಕೊಂತಾ ಇದ್ದಾರೆ ಅಜ್ಜಿ, ಕಿತ್ತಾಡ್ತಾ ಇದ್ದಾರೆ, ನಾನು ಫಸ್ಟು ನಾನು ಫಸ್ಟ್ ಅಂತ. ನಾವು ನೋಡು, ಕಿತ್ತಾಡ್ತಾನೆ ಇಲ್ಲ, ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದೀವಿ ನಾನು ರಾಜು ಇಬ್ರು. ಈ ಹೆಣ್ಮಕ್ಳು ಯಾವಾಗ್ಲೂ ಕಿತ್ತಾಡ್ತಾನೆ ಇರ್ತಾರೆ ನೋಡು, ನಾನು ಫಸ್ಟು ನಾನು ಫಸ್ಟು ಅಂತ ಎಲ್ಲಾದ್ರಲ್ಲೂ ಕಿತ್ತಾಡೋದೇ ಈ ಹೆಣ್ಮಕ್ಳು. ನಾವು ನೋಡು, ಹುಡುಗರು ಎಷ್ಟು ಚೆನ್ನಾಗಿ ಆಟ ಆಡ್ತೀವಿ, ಕಿತ್ತಾಡೋದೇ ಇಲ್ಲ ನೋಡಜ್ಜಿ.
ಓಹೋ, ಏನೋ ಇವರಿಬ್ರು ಕಿತ್ತಾಡೋದೇ ಇಲ್ವೇನೋ ಅನ್ನೋರ್ ಥರ ಮಾತಾಡ್ತಾ ಇದ್ದಾನೆ ನೋಡು. ಮೊನ್ನೆ ಎಲ್ಲ ಅವು ನೋಡ್ದ ಇವು ನೋಡ್ದ ಅಂತ ಬಂದು ಕಂಪ್ಲೇಂಟ್ ಹೇಳ್ತಾ ಇದ್ದೆ. ನಮ್ಮ ಹೆಣ್ಮಕ್ಳು ಕಿತ್ತಾಡೋದಿಲ್ಲ ಕಣೋ, ಅವರು ಚೆನ್ನಾಗೇ ಆಡ್ತಾರೆ, ನಾನು ಫಸ್ಟು ನಾನು ಫಸ್ಟ್ ಅಂತ ಮಾತಾಡ್ಕೊತಾ ಇದ್ದಾರೆ ಅಷ್ಟೇನೆ, ಅಲ್ವೇನ್ರಮ್ಮ? ಹೌದಜ್ಜಿ, ನಾವೇನು ಕಿತ್ತಾಡ್ತಾ ಇಲ್ಲ, ಯಾರಾದರೂ ಒಬ್ರು ಫಸ್ಟ್ ಆಡ್ರಿ ಅಂತ ಮಾತಾಡ್ಕೊತಾ ಇದ್ದೀವಿ ಅಷ್ಟೇನೆ. ಹ್ಞೂ ನೋಡ್ರು, ಅವರೇನು ಕಿತ್ತಾಡ್ತಾ ಇಲ್ವಂತೆ, ಮಾತಾಡ್ಕೊತಾ ಇದ್ದಾರಂತೆ ಯಾರು ಫಸ್ಟ್ ಆಡಬೇಕು ಅಂತ. ಇವನು ಹಂಗೆ ಸ್ವಲ್ಪ ಏನಾದರೂ ಮಾತಾಡಿದ್ರೆ ಸಾಕು, ಅವ್ರು ಕಿತ್ತಾಡ್ತಾ ಇದ್ದಾರೆ ಕಿತ್ತಾಡ್ತಾ ಇದ್ದಾರೆ ಅಂತಾನೆ. ಇವನೇನು ಕಿತ್ತಾಡೋದೇ ಇಲ್ವೇನೋ ಅನ್ನೋ ಥರ.
ಹ್ಞೂ ಕಣಜ್ಜಿ, ಹೆಣ್ಮಕ್ಳೇ ಕಣಜ್ಜಿ ಜಾಸ್ತಿ ಕಿತ್ತಾಡೋದು. ನಾವು ಹುಡುಗರು ಏನು ಅಷ್ಟೊಂದು ಕಿತ್ತಾಡೋದಿಲ್ಲ ನೋಡಜ್ಜಿ, ನಾವು ಸುಮ್ಮನೆ ಆಟ ಆಡ್ಕೊಂತೀವಿ. ಅವರು ನಾವು ಫಸ್ಟು ನಾನು ಫಸ್ಟು ಅಂತ ಕಿತ್ತಾಡ್ಕೊಂತಾರೆ.
ನೀವು ಕಣೋ ಹುಡುಗರು ಕಣೋ ಕಿತ್ತಾಡೋದು ಜಾಸ್ತಿ, ನಾವಲ್ಲ ಹೆಣ್ಮಕ್ಳಲ್ಲ. ಹೋಗು ಹಂಗಾದ್ರೆ ನೀನು ನಮ್ಮ ಹತ್ರ ಆಟ ಆಡ್ಕೊಳ್ಳೇ ಬೇಡ.
ಹ್ಞೂ ಸರಿ ಬಿಡಕ್ಕ, ನೀವು ಕಿತ್ತಾಡ್ತೀರಾ ನಾವು ಕಿತ್ತಾಡ್ತೀವಿ, ಸರಿನಾ? ಇವಾಗ ಯಾಕೆ ಜಗಳ ನಿಮಗೂ ನಮಗೂ? ನಾವು ಒಂದೊಂದ್ಸಲ ಕಿತ್ತಾಡ್ತೀವಿ, ನೀವು ಒಂದೊಂದ್ಸಲ ಕಿತ್ತಾಡ್ತೀರಾ, ಅಷ್ಟೇನೆ ಬಿಡಿ ಇವಾಗ.
ಹ್ಞೂ ಹಂಗೆ ಬಾ ದಾರಿಗೆ, ಸರಿನಾ? ನಮ್ಮ ಹತ್ರ ಇಟ್ಕೋಬೇಡ ನೀನು, ನೀವಿಬ್ರು ಆಟ ಆಡ್ಕೊ ಹೋಗ್ರಿ. ನಮ್ಮ ಹತ್ರ ಬಂದಿದ್ದಾನೆ ಆಟ ಆಡ್ಕೊಳ್ಳೋದಕ್ಕೆ, ಅಲ್ಲೋಗ್ಬಿಡಿ, ಆ ಕಡೆ ಹೋಗ್ಬಿಟ್ಟು ಆಟ ಆಡ್ಕೊ ಹೋಗ್ರಿ, ಸರಿನಾ? ಓಕೆ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.